ನಮ್ದು ಹುಡುಗಿದ ನಮ್ದು ಒಂದು ಕಿ ಲವ್ ಕೇಸ್ ಐತ್ರಿ. ಅವ ಹುಡುಗಿ ನಾವು ಎಲ್ಲ ಭಾಳ ದಿವ್ಸ ಆತ್ರಿ ಕೂಡಿದ್ದು ರೀ. ಅವ್ರ ಮನ್ಯಾಗ ನಾ ಹತ್ತು ವರ್ಷ ಕೆಲಸ ಮಾಡತ್ತೇನೆ ರೀ. ಅವರ ಹೊಲ್ದಾಗ ನಾ ನಾ ಕಂಟಿನ್ಯೂಸ್ ಕೆಲಸ ಮಾಡಿ ಚಾರನೇ ಪಲ್ಯ ಹೊಲ ಮಾಡಿದ್ದೇನೆ ರೀ. ಹತ್ತು ವರ್ಷ ಆತು ರೀ. ವರ್ಷಕ್ಕೆ ಅವರ ಅವ್ರಿಗೆ ನಮ್ಗೆ ಅವ್ರ ಹುಡುಗಿ ಮನ್ಯಾಗಿನ ಲ ಹುಡುಗಿನ ಲವ್ ಮಾಡಿದ್ದೇನೆ ರೀ ನಾನು. ಆಕೆ ನನ್ನ ಲವ್ ಮಾಡಿದ್ದು, ಆಕೆಗೂ ಒಪ್ಪಿಗೆ ಐತ್ರಿ, ನನಗೂ ಒಪ್ಪಿಗೆ ಆಯ್ತು.
ಹ್ಞೂ.
ಆಕೆ ಒಪ್ಪಿಗೆರನ ಲವ್ ಮಾಡಿದ್ದು ರೀ. ಲವ್ ಮಾಡೋಣ ಇಂದಲ್ದ ನಾಳೆ ಏನೋ ಪ್ರಾಬ್ಲಮ್ ಆಕೈತಿ, ಹಿಂದಾಡ್ಸಿ ನಿನಗೆ ನಮ್ಮಲ್ಲಿ ಕೆಲ್ಸಕ್ಕೆ ಬರ್ತೀನಿ, ಇಲ್ಲ ಇಲ್ಲಿ ತಿನ್ನಾಕ ಕೂಳಿಲ್ಲ, ಹೆಂಗೆ ನಿಮ್ಗೆ ಹೆಣ್ಣು ಕೊಡ್ನ ಅಂತೇಳಿ ಅಂದಗಿಂದಾರ ಅಂತೇಳಿ ಹುಡುಗಿ ನಾನು ಕರ್ಕೊಂಡ ಫೋಟೋ ತೆಗ್ಸೋದಾಳ ರೀ. ಫೋಟೋ ತೆಗ್ಸೊಂದು ಇದು ನಾಳೆ ಅಲ್ದ ನಾಳೆ ನನಗೆ ಎಲ್ಲಾರು ಎಂಗೇಜ್ಮೆಂಟ್ ಮಾಡಿಕೊಟ್ರು, ಏನೋ ಮಾಡಿಕೊಟ್ರು ಅಂದ್ರೆ ನೀ ಫೋಟೋಗಳು ಇವನ್ನೆಲ್ಲ ತೋರ್ಸೋಕೆ ಎಂಗೇಜ್ಮೆಂಟ್ ಶೂಟ್ ಮಾಡೋಕೆ ಅಂತೇಳಿ ಫೋಟೋ ಫೋಟೋಗಳು ತಗೊಂಡಾಳ ರೀ. ಕುಡಿ ಇದನ್ನು ಚೂನು ಮಿಟಿಗೆ ಹೋಗಿ ಆನಿನೂ ಮಾಡಿದಾಳೆ ರೀ. ನಿನ್ನ ಬಿಟ್ರೆ ಬೇರೆ ನಾನು ಮದುವೆ ಆಗೋದಿಲ್ಲತ್ತ ಹೀಗೆಲ್ಲ ಆನಿ ಮಾಡಿ ಎಲ್ಲ ಮಾಡಿರಿ. ಒಂದು ಹಂತಕ್ಕೆ ಬಂದಿರಿ. ನಮ್ಮ ಲವ್ ಕೇಸ್ ಅವ್ರ ಮನ್ಯಾಗ ಗೊತ್ತಾತ್ರಿ. ಗೊತ್ತಾಗನ ಹಿರ್ತಾನ ಕುಡಿಸ್ರಿ ಅವ್ರ. ಹಿರ್ತಾನ ಕುಡಿಸ್ಕೊಣ ನಮ್ಮ ಹುಡುಗಿನ ಬಿಡಬೇಕು, ಎಲ್ಲ ಇದು ಮಾಡ್ಬೇಕು ಅನ್ನೋ ನಮ್ಮ ಹುಡುಗಿ ನಿಮ್ಮ ಹುಡುಗಿನ ಬಿಡ್ತಾನೋ, ನಾವು ಹೊಲ ಮಾಡಿದ್ದೆ ಹತ್ತು ಲಕ್ಷ ರೂಪಾಯಿ ಕೊಡತ್ ನಾ ಏನ್ರಿ ಅನ್ಗುಡ್ನ್ಯಾಗ ಆಯಿತು ಕೊಡ್ತೋತ್ ಹೇಳ್ರಿ. ಒಂದು ತಿಂಗಳ ಟೈಮಿಂಗ್ ತೊಗೊಂಡ್ರಿ. ಅನ್ಗುಡ್ನ್ಯಾಗ ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತೇಳಿ ಒದ್ದಾಡ್ಕೊತ ಬಂದ್ರಿ. ಹುಡುಗಿದ ಎಂಗೇಜ್ಮೆಂಟ್ ಆಗೋಣ ಹೊಳ್ಳಿ ಫೋಟೋ ಎಲ್ಲ ಡಿಲೀಟ್ ಮಾಡಕ್ಕೆ ಹೇಳ್ರಿ. ಕ್ರ್ಯಾಪಜನ್ ಗುಡಿಯಾಗ ಒಂದು ಹಿರ್ತಾನ ಮುಗಿದಿತ್ತು ರೀ. ಹಿರ್ತಾನ ಮುಗಿದ್ಕುನ ಫೋಟೋ ಡಿಲೀಟ್ ಮಾಡತ್ತೇಳಿ ಆನಿ ಮಾಡಿರಿ. ಆನಿ ಮಾಡ್ಸೋಣ ಫೋಟೋ ಡಿಲೀಟ್ ಮಾಡಿದ್ರಿ. ನಮ್ಮ ಕಡೆ ಏನೋ ತ ಏನೋ ತ ಪೂರ್ವ ಇಲ್ಲ ಅಂತೇಳಿ ಅವರಿಗೆಲ್ಲ ಹೇಳಿದ್ರು. ಹೇಳಿ ಆದ್ಮೇಲೆ ತಾ ಒಬ್ಬರ ಒಬ್ಬರ ನಮ್ಮ ಫೋಟೋ ಎಲ್ಲ ಇದನ್ನ ಫೋಟೋ ಟೇಟಸ್ ಇಟ್ಟಿದ್ರಿ. ಊರು ತುಂಬ ಟೇಟಸ್ ನಾನು ಅದು ಫೋಟೋ ಊರ್ದು ಮಂದಿ ಮುಂದೆ ಎಲ್ಲ ಜಿ ಬಿ ವಾಟ್ಸಪ್ ಇದ್ದವ್ರು ಊರು ಮಂದಿದಕ್ಕೆಲ್ಲ ಫೋಟೋ ಅದಾವೆ ರೀ. ಇವ್ರ ರೊಕ್ಕ ಕೊಡೋದಾಕೈತಿ, ಇನ್ನು ಹುಡುಗಿ ನಮ್ಮ ಹುಡುಗಿನ ಬಾಳೆ ಹಾಳು ಇದನ್ನು ಇದನ್ನು ಫೋಟೋ ಬಿಟ್ಬಿಟ್ಟು ಎಂಗೇಜ್ಮೆಂಟ್ ಮಾಡಿ ಹಾಳು ಮಾಡತ್ತಾನೋ ಅಂಥೇಳಿ ನಾನು ದಿನ ಕೆಲ್ಸಕ್ಕೆ ಹೋಗಿನಿ ರೀ ಹಾಲು ತುಂಬ್ಸಕ್ಕೆ. ದಿನ ಹೋಗೋಂಗ ನಾ ಹಾಲಿಗೆ ಬಂದೇನಿ ರೀ. ಇಲ್ಲಿ ಅಟೆಂಡ್ ಆಗಿ ಬಂದು ಆಟೋಮೆಟಿಕಲಿ ಇದನ್ನು ಮಾಡಿದಾರೆ ಅವ್ರು. ಮಾ ಒಟ್ಟು ಐದು ಆರು ಮಂದಿ ಕೂಡಿ ಪಟಪಟಿ ಅಡ್ಡ ಹಾಕಿದ್ದಾರೆ. ಪಟಪಟಿ ಅಡ್ಡ ಹಾಕಿದವ್ರನ್ನ ಬಡಿಯಾಕ ಚಾಲೂ ಮಾಡಿದ್ದಾರೆ. ನಾನು ಫೋನ್ ಕಸ್ಕೊಂಡ್ರಿ. ಬಡ್ದವ್ರ ಹೆಸರು ರೀ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಐತ್ರಿ.
ಅವ್ರ ಹೆಸರು?
ಒಂದು ಮೂವತ್ತು ಜನ ಮೂವತ್ತರ ಜನ ಮಟ್ಟ ಐತ್ರಿ. ಅವ್ರು ಮೂವತ್ತು ಮಂದಿ ಕೂಡಿ ನನ್ನ ಮ್ಯಾಗ ಎಲ್ಲ ಹಲ್ಲೆ ಮಾಡಿದ್ದಾರೆ.
ಹ್ಞೂ.
ಅವರ ರೀ ಬಡ್ದವ್ರ ಹೆಸರು ರೀ ದುಂಡಪ್ಪ, ಲಕ್ಕಪ್ಪ ರೀ, ಸಿದ್ಧ ರೀ, ಬಸಾಪ್ ರೀ, ರಮೇಶ್ ಬಾಗೋಜಿ ರೀ. ಇವರೆಲ್ಲ ಭಾಳ ಬಡದ್ರಿ. ಬಿಡಿಗುಡ್ನ್ಯಾಗ ತಲೆಗೆ ಒಂದು ಬಡ್ದಾರೆ. ತಲೆಗೆ ಬಡಿಗುಡ್ನ್ಯಾಗ ಕಣ್ಣು ಚಕ್ರ ಬಂದು ಬಿದ್ದೀನಿ ರೀ ನಾನು. ಬಿದ್ದಾದ್ಮೇಲೆ ಹೊಳ್ಳಿ ನನಗೆ ನೀರು ಕುಡ್ಸಿರಿ. ನೀರು ಕುಡ್ಸಿ ಆದ್ಮೇಲೆ ತ ರಾಜಾಪುರ ಕರ್ಕೊಂಡು ಹೋದ್ರಿ. ರಾಜಾಪುರ ಕರ್ಕೊಂಡು ಹೋದ ಮತ್ತು ಮೊಣಕಾಲು ಕೆಳಗೆ ಬಡಿಯಾಕತ್ರಿ. ಬಡಿಯಾಕತ್ಕುನ ನನಗೇನೂ ಗೊತ್ತಿಲ್ಲ ಅಂತೇಳಿ ನಾ ಅಂದೆ. ನಿನಗೆ ಗೊತ್ತೈತಿ, ನೀನು ಮಾಡಿದಿ ಅಂತೇಳಿ ಅವ್ರು ಅಪವಾದ ಹೊರ್ಸಕತ್ರಿ. ಅಪವಾದ ಹೊರ್ಸೋ ಗುಟ್ನ್ಯಾಗ ರೊಕ್ಕ ಕೊಡ್ದಾಕೈತೆ ನಾನು ಅನ್ನೋ ಸಂಬಂಧ ಹೇಳಿ ನನ್ನ ಮ್ಯಾಗ ಇದನ್ನ ಅಪವಾದ ಮಾಡಿಸ್ತಾರೆ ರೀ. ಅಪವಾದ ಮಾಡಿಸ್ತಾರೆ. ನಾವು ಹೊಳ್ಳಿ ಬಡದ್ರಿ. ಬಡ್ದ ಗುಟ್ನ್ಯಾಗ ಮತ್ತೆ ಹೊಳ್ಳಿ ನೀನು ಬಿಟ್ಟದಿ, ಯಾರ ಕೈಲಿಯಾರು ಬಿಡಾಕ ಹಚ್ಚಿದೇನ ಅಂತೇಳಿ ರೀ. ಬ ನೀ ಬಿತ್ತು ಬಿಟ್ರನು ನಿಮ್ಮ ಅಣ್ಣ ತಮ್ಮರ ಹೆಸರು ಹೇಳು ಅಂದ್ರೆ ಮತ್ತೆ ಬಡಿಗೋಡ ಕರ್ಕೊಂಡು ಹೋದ್ರಿ.
ಯಾರು ಅಡ್ರೆಸ್?
ಅವ್ರ ರಿಲೇಷನ್ ಯಾರೋ ಬಡಿಗೋರ್ದವ್ರು ಅದಾರತ್ರಿ. ಅವ್ರನ್ನ ಕರ್ಕೊಂಡು ಹೋಗಿ ಪೊಲೀಸರು ಫೋನ್ ಹಚ್ಚಿ ಮಾತಾಡ್ರಿ ಅವ್ರು. ಹಿಂಗೆ ರೀ ಒಬ್ಬ ಹುಡುಗ ಬರ್ತಾನೋ, ಅವ್ನ ಒಂದಿಟ ಬಾಯಿ ಬಿಡಿಸ್ರಿ, ಸಿಕ್ಕಂಗೆ ಬಿಡ್ರಿ ಅಂತೇಳಿ ಬ ಇದನ್ನು ಬಡಿದ್ರಿ. ಅಟೋಟಿಗೆ ನಾ ನಾನು ಕಡದ್ರನು ನಾ ಇದ್ದಿದ್ದನ್ನು ಹೇಳ ಅಂತೇಳಿ ನಾ ಏನ್ರಿ. ನನಗೆ ಏನೈತಿ ನನ್ನ ಪ್ರೂಫ್ ಫೋನು ಕೊಟ್ಟನು, ಎಲ್ಲ ಕೊಟ್ಟನು, ಎಲ್ಲ ಚೆಕ್ ಮಾಡ್ಕೋರಿ. ನನ್ನ ಕಡೆ ಪ್ರೂಫ್ ಬತ್ತಂದ್ರೆ ನಾನು ಏನು ಬೇಕಾದ್ ಮಾಡ್ರಿ ಅಂತ ಹೇಳೇನಿ ರೀ. ಅನ್ಗುಟ್ನ್ಯಾಗ ಆಟ ಆದ್ಮೇಲೆ ತ ನಿನ್ನ ಇಲ್ಲೇ ನಾವು ಬಡ್ದೈತೆ ಹೋಗಿ ಅಲ್ಲಿ ಟೇಷನ್ಗೆ ಹೇಳಬೇಡ ಅಂತೇಳಿ ಮತ್ತೆ ನನ್ನ ಮ್ಯಾಗ ಇದನ್ನು ಅಂಜಿಕೆ ಹಾಕಿರಿ. ಅನ್ಗುಟ್ನ್ಯಾಗ ನಾ ಹೋದ ಟೇಷನ್ಗೆ ಹೋದ್ನಿ. ಒಳಗೆ ಹೋದ್ಕನ ಮಸ್ತ್ ನಾನು ಹೊರಗೆ ನಿಲ್ಲಿಸಿರಿ. ಪೊಲೀಸರು ಅವ್ರು ಒಳಗೆ ಕರೆಸಿರಿ. ಒಳಗೆ ಕರೆಸಿ ಏನೇನು ಆಗೈತೆ ಅಂತ ಕೇಳ್ರಿ. ಅವ್ರು ಏನೇನು ಹೇಳ್ರಿ. ಆಮೇಲೆ ರೀ ಹೇಳಾದ್ಮೇಲೆ ತ ನನ್ನ ಬಡದ್ರಿ ಅವ್ರು. ಪೊಲೀಸ್ರು ಒಳಗೆ ಕರೆಸಿರಿ. ಚೆ ಆಚಿಕೊಂದು ಎಪ್ಪತ್ತು ಪಟ, ಈಚ್ಕೊಂದು ಎಪ್ಪತ್ತು ಪಟ ಬಡದ್ರಿ. ಬಡದ ಕುಣ ನನಗೇನೂ ಗೊತ್ತಿಲ್ಲ ರೀ ಸರ, ನಂದು ಏನೋ ನನ್ನ ಕಡೆ ಏನೂ ತಪ್ಪಿಲ್ಲ ರೀ ಅಂತ ಹೇಳ್ರಿ ನಾ ಆಯ್ತೇನು ರೀ. ಅನ್ನುಗುಟ್ನ್ಯಾಗ ಪೊಲೀಸ್ನವ್ರು ಭಾಳ ಬಾಕಡ ಭಾಳ ಜಗಳ ಬತ್ರಿ ಅವ. ನಿನ್ನ ಭಾಳ ಹಿಂದಾಡ್ಸಿ ಅವ್ರ ಈ ಹುಡುಗಿ ಮನೆ ಕಡೆ ಅವ್ರ ರೊಕ್ಕ ಇದನ್ನು ಪೊಲೀಸರು ರೊಕ್ಕ ಕೊಡತ್ರಿ. ಪೊಲೀಸ್ ನಾವು ಇದ್ದೇನೇನು ರೀ, ಫೋನ್ಪೇ ಬೇಡ, ಕ್ಯಾಮ್ರಾ ಅದಾವ ಇಲ್ಲಿ, ಫೋನ್ಪೇ ಮಾಡ್ತಾನೆ, ಫೋನ್ಪೇ ನಂಬರ್ ತಗೋ ಅಂತ ಹೇಳ್ರಿ ಅಂದ್ರೆ ಫೋನ್ಪೇ ಮಾಡಿರಿ. ಆಮೇಲೆ ತ ನಾ ನಾವು ನಾನು ಬಡ್ದ ಮೇಲೆ ತ ಅವ್ರ ಮನಿಗೆ ಹೋಗ್ಕನಂದ್ರಿ. ಆದ್ಮೇಲೆ ತ ಪೊಲೀಸರು ಇದಾರ ನಮ್ಮ ಮನಿಗೆ ಫೋನ್ ಹಚ್ಚಿರಿ. ಫೋನ್ ಹಚ್ಕೊಂಡು ನಿಮ್ಮ ಹುಡುಗ ಬಂದಾನ ಇಲ್ಲಿ ಕರ್ಕೊಂಡು ಹೋಗ್ಬರ್ರಿ, ನಿಮ್ಮ ಹುಡುಗ ಒಂದು ಕೇಸ್ ಮಾಡಿದಾನ ಅಂತ ಹೇಳಿದ್ರಿ. ಅನ್ಗುಡ್ನೆ ನಮ್ಮ ಅಣ್ಣ ನಾವು ಹುಡುಗ ಏನು ಕೇಸ್ ಮಾಡ್ತಾನೆ ರೀ, ಇಲ್ಲೇ ಇತ್ತಂತ ಬಗೆಹರಿಸ್ಯಾರ ಎಲ್ಲ ಚೇರ್ಮನ್ಗಳು ಎಲ್ಲ ಕೂಡ್ರಿ. ನಮ್ಮ ಹುಡುಗ ಏನು ತಪ್ಪು ಮಾಡಿದಾನ ಅಲ್ಲೇ ಇಟ್ಕೋರಿ, ನಾಳೆ ಇರೋದು ಬಂದು ಇದನ್ನು ಮಾಡ್ತಾನೆ ರೀ. ಆಮ ಆಮೇಲೆ ಹತ್ರ ಮತ್ತೆ ಹುಡುಗಿ ನಾನು ಏನು ಬಡ್ದಿರಲ್ಲ ರೀ, ಅವ್ರಿಗೆ ಫೋನ್ ಹಚ್ಚಿರಿ. ಅವ್ರಿಗೆ ಫೋನ್ ಹಚ್ಚಿ ಆ ಕಡೆಯಿಂದ ಕರೆಸಿರಿ. ಅವ್ರು ಕರೆಸಿ ಇವ್ರನ್ನ ಹೋಗಿ ಇವ್ರನ್ನ ಹೋಗಿ ನೀವು ಬಿಟ್ಟು ಬರ್ರಿ, ನಾಳೆ ಬಂದು ಎಂಟು ಗಂಟೆಗೆ ಬಂದು ಭೇಟಿ ಆಗಂದ್ರಿ. ಅನ್ಗುಟ್ನ್ಯಾಗ ಹೋಗಿ ಬಡದ್ರಿ. ಬಡಗುಟ್ನ್ಯಾಗ ಮತ್ತೆ ಹೊಳ್ಳಿ ನನ್ನ ಮನಿಗೆ ಹೋಗಿ ಬಿಡ್ರಿ. ಮನಿಗೆ ಹೋಗಿ ಬಿಟ್ಕೊಂಡು ನನಗೆ ಭಾಳ ಐತ್ರಿ. ಅನ್ಗುಟ್ನ್ಯಾಗ ನಾ ಇದ್ದವ ಆಂಬುಲೆನ್ಸ್ ಫೋನ್ ಹಚ್ಚಿ ಇಲ್ಲಿ ಬಂದು ಅಡ್ಮಿಟ್ ಆಗಿಬಿಟ್ರಿ. ನನ್ನ ಹೆಸರು ರೀ ಲಕ್ಷ್ಮೀಕಾಂತ ಶಿವಪುತ್ರ ಉಪ್ಪಾರ್. ಇಲ್ಲ ರೀ, ಇಟ್ಟೆಲ್ಲ ಆಗೈತೆ ರೀ.
ಮರ್ಡರ್ ಮಾಡಾಕತ್ತ ಮರ್ಡರ್.
ಮತ್ತು ಕನ್ನಡ.